ತಾಲೂಕಿನಲ್ಲಿ ನಿರಂತರ ಸುರಿದ ಮಳೆಗೆ ಚಿಕ್ಕಕೆರೆಯೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚಾಮನಹಳ್ಳಿ ಹುಂಡಿಯಲ್ಲಿ ಕಳೆದ ರಾತ್ರಿ 4 ಮನೆಗಳು ಕುಸಿದಿರುವ ಸ್ಥಳಕ್ಕೆ ರೈತ ಮುಖಂಡ, ರೈತ ಕಲ್ಯಾಣ ರಾಜ್ಯಾಧ್ಯಕ್ಷ ಭೂಮಿಪುತ್ರ ಚಂದನ್ಗೌಡ, ತಾಲೂಕು ಅಧ್ಯಕ್ಷ ಹೈರಿಗೆ ಉಮೇಶ್ ಸೇರಿದಂತೆ ರೈತ ಮುಖಂಡರು ಪರಿಶೀಲನೆ ನಡೆಸಿ ತ್ವರಿತ ಪರಿಹಾರಕ್ಕೆ ಆಗ್ರಹಿಸಿದ್ದಾರೆ. ಚಾಮನಹಳ್ಳಿ ಹುಂಡಿಯ ಜನರು ಕಡು ಬಡವರಾಗಿದ್ದು, ಮನೆ ಕುಸಿತದಿಂದ ರಾತ್ರಿ ಮಲಗಲು ಜಾಗವಿಲ್ಲದೆ ಅಂಗಳದಲ್ಲೇ ಪ್ಲಾಸ್ಟಿಕ್ ಕವರ್ ಹಾಸಿ ಮಲಗಿದ್ದಾರೆ. ಇನ್ನಷ್ಟು ಮಳೆಯಾದರೆ ತೀವ್ರ ಸಂಕಷ್ಟಕ್ಕೆ ಸಿಲುಕಲಿದ್ದಾರೆ. ಆದ್ದರಿಂದ ಆಡಳಿತ ವರ್ಗ ಹಾಗೂ ಜನಪ್ರತಿನಿಧಿಗಳು ಆದಷ್ಟು ಬೇಗ ಇವರಿಗೆ ವಸತಿ ನಿರ್ಮಾಣ ಮಾಡಿಕೊಡಬೇಕೆಂದು ರಾಜ್ಯಾಧ್ಯಕ್ಷ ಭೂಮಿಪುತ್ರ ಚಂದನ್ ಗೌಡ ಮನವಿ ಮಾಡಿದ್ದಾರೆ.
ಏನಾರು ಹೇಳಿ ಪಾಪ. ಈಗ ಎಲ್ಲಿದ್ದೀರಾ?
ಅವರೇ ಹೇಳಿದ್ರು ಪಾತ್ರೆ ಆವಾಗ ಎತ್ತಿ ಬೇರೆಯವ್ರ ಮನೆ ಮಡಗಿದ್ವಿ.
ಈಗ ಕಂಪ್ಲೀಟ್ ಖಾಲಿ ಮಾಡಿಬಿಟ್ಟಿದ್ದೀರಲ್ಲಮ್ಮ, ಏನಿಲ್ಲ ಅಲ್ಲ? ಅಲ್ಲ, ಈ ಕಡೆ ಏನಾದ್ರು ಮಡ್ಕಿಟ್ಕೊಂಡಿದ್ದೀರಾ? ಏನೂ ಇಲ್ಲ ಅಲ್ಲ?
ಇಲ್ಲಿ ಮಡಗಿ ಇವಾಗ ಎತ್ತಿ ಆ ಕಡೆ ಹೊರಗಡೆ ಮಡಗಿ ಇವಾಗ.
ಎಷ್ಟು ಜನ ವಾಸ ಮಾಡ್ತಾ ಇದ್ದೀರಾ?
ಇಲ್ಲಿ ಮೂರು ಮಕ್ಕಳು, ನಾಲ್ಕು ದೊಡ್ಡವರು, ಏಳು ಸಿಂಪಿ ಸರ್.
ಇನ್ನೇನು ಔಷಧಿ ಕುಡ್ಕೊಂಡು ಸಾಯಂಥದ್ದು. ಮಗನೂ ಇಲ್ಲ, ಸೊಸೆನೂ ಇಲ್ಲ, ಮಗಳು ಇಲ್ಲ.
ಯಾರೂ ಇಲ್ವಮ್ಮ?
ಮಗಳ ಅವಳ ಮಗಳ ಮನೆಗೆ ಹೋಗೋಳು. ನನ್ನ ಮಗಳ ಕಲ್ವಾಡಿಸ್ಬಿಟ್ರು.
ಹಾಂ, ಈಗ ಮುಂದ್ಗಡೆಯಿಂದನೇ ಓಡಾಡೋದಾ, ಅಲ್ಲಿಂದನೇ ಬರ್ತೀರಾ?
ಅಲ್ಲಿಂದ ಹಿಂದ್ಗಡೆ ಬಾಗಿಲು ಬೇಗ ಹಾಕದ.
ನೀವು ಒಬ್ಬರೇ ಇರೋದಾ?
ಹೌದು, ಮಗಳಿದ್ಲು ಮೇಲ್ಕೋಟೆಗೆ ಮಗನ
ಹಾಂ.
ಸರ್, ಅದೇ ಇವ್ರದ್ದು ಅಲ್ಲೊಂದು ಮನೆ ಮಗಳದ್ದು ಬಿದ್ದೋಗೈತೆ,
ಮಾಡಿಲ್ಲ.
ಹಾಂ.
ಬಿದ್ದೋಗದೆ.
ಇದೊಂದು ಆಗೋಗೈತೆ.
ಇದ್ರಲ್ಲಿ ಅಲ್ಲಿ ಬಿದ್ದೋಗೋದ್ರೆ ಇರು ಅಂತಂದ್ರು ನನ್ನ ಹಿಡ್ಕೊಂಡು.
PI ಸಾಹೇಬ್ರಿಗೆ ಹೇಳಿ. ಇರ ಇರ ಇರಮ್ಮ ಇರಮ್ಮ ಹೇಳ್ತೀನಿ.
ಹ್ಞೂ.
ಇಲ್ಲೊಂದು ಅಲ್ಲೊಂದು ಬಿದ್ದೋಗೈತೆ.